ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಈಗ ಅಲ್ಲಿ ನೀವು ಒಂದು ಸಲ ಬರ್ತೀರಿ, ಅವಾಗ ಬೀಟ್ ನಮ್ಮ ಇವರು ಉದಯ ರವಿ ಇದ್ದಾಗ ಏರಿಯಾ ಗುಜರಾತ್ ಕ್ಯಾಂಪ್ ಮತ್ತೆ ಒಳಗೆ ಏರಿಯಾ ಗುಜರಾತ್ ಕ್ಯಾಂಪ್ ಗುಜರಾತ್ ಕ್ಯಾಂಪ್ ಒಳಗೆ ಅದು ಲಾಸ್ಟ್ ಇದೆಲ್ಲ ಒಳಗೆ ಹೋಗ್ತಿರಲ್ಲ, ದುರ್ಗಮ್ಮ ದೇವಸ್ಥಾನ ಒಳಗೆ ಹೋಗ್ತೀರಾ, ಎಲ್ಲಮ್ಮ ದೇವಸ್ಥಾನ ಪಕ್ಕದಲ್ಲಿ ದಾರಿ ಹೋಗ್ತೀರಾ, ಅಲ್ಲಿ ಒಂದು ಹಳ್ಳ ಇದು ಇದೆ ನೀರಿನ ಬರೋಕ್ಕಲ್ಲ, ಅದ್ರ ಪಕ್ಕದಲ್ಲಿ. ಈಗ ಅನೇಕ ಸಲ ಅದು ಅದ್ರ ಬಗ್ಗೆ ಆ ವಿಷಯದ ಬಗ್ಗೆ ಹೇಳಿದ್ವಿ, ಬಟ್ ಇನ್ನೂ ಇದು ಆಗಿಲ್ಲ. ಅಲ್ಲಿ ಒಂದು ಒಂದು ಯಾವುದು ಸಿ ಸಿ ಕ್ಯಾಮ್ರಾ ಒಂದು ಅಳವಡಿಕೆ ಮಾಡಿ, ಯಾಕಂದ್ರೆ ಅಲ್ಲಿ ಈ ಸ್ಲಮ್ ಏರಿಯಾದಲ್ಲೇ ಜಾಸ್ತಿ ಕ್ರೈಮ್ ನಡೆಯೋದು. ಈ ಊರಿನ ನಡು ಭಾಗದಲ್ಲಿ ಕ್ರೈಮ್ ಅಷ್ಟು ಆಗೋದಿಲ್ಲ. ಈ ಎಲ್ಲಿ ಸ್ಲಮ್ ಇರ್ತೈತೋ ಅಲ್ಲಿ ಕ್ರೈಮ್ ಜಾಸ್ತಿ ಇರ್ತೈತೆ, ಅಲ್ಲಿ ಸ್ವಲ್ಪ ಕಂಟ್ರೋಲ್ ಆಗಬೇಕು. ಅಲ್ಲಿ ಭಾಳಷ್ಟು ಇದು ಅನಾಹುತಗಳು ಆಗ್ತಾ ಇದಾವೆ. ಯಾರು ಮಹಿಳೆಯರಿಗೂ ಬಿಡೋದಿಲ್ಲ, ಯಾರಿಗೂ ಬಿಡೋದು, ಯಾರು ಹೋಗಿ ಯಾಕಪ್ಪ ಹಿಂಗೆ ಮಾಡ್ತೀನಿ ಅಂದರೆ ನಿಂದೇ ನಿಮ್ಮ ಅಪ್ಪಂದೇ ಅಂಥೇಳಿ ಅವ್ರಿಗೆ ಎದೆ ಮೇಲೆ ಹಿಡ್ಕೊಂಡು ಬಡಿಯೋದು, ಜಗಳ ಮಾಡೋದು ಇದು ಆಗ್ಬಿಟ್ಟೈತಿ. ಆದ್ದರಿಂದ ಅಲ್ಲಿ ಅಂಥ ಭಾಗದಲ್ಲಿ ಏನೈತಲ್ಲ ಇದು ಆಗಬೇಕು.
ಆ ಅವ್ರು ನಾಳೆ ನಮ್ಮನ್ನ ಈ ತರ ಎಲ್ಲ ನೀವು ಹೇಳ್ ಬಂದಿರಲ್ಲ ಅಂತೇಳಿ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ಹೆಂಗಂತ. ಹಾ ಹಾ ಹೆದರ್ಬೇಕಾಗುತ್ತ. ನೀವು ಮಾಡಿದ್ದು ಒಳ್ಳೆ ಕೆಲ್ಸನೇ. ಈಗ ಮನೆ ಮನೆ ಪೊಲೀಸ್ ಅನ್ನೋದು ಎಲ್ಲದು ಚಲೋದ, ನಿಮ್ ಮಾಡಿದ್ದು ನಮ್ಮ ಸರ್ಕಾರ ಮಾಡಿದ್ದು ಒಳ್ಳೇದ. ನಾಳೆ ನಾವು ಈ ತರ ಎಲ್ಲ ತಿಳಿಸ್ತೀವಿ, ಅವರು ಗುಂಡಾಗಿರಿ ಮಾಡಿ ಓಣಿಯಲ್ಲಿ ಈಗ ಪೊಲೀಸ್ಗಿರಿ ಮಾಡ್ತಾ ಇದಾರ ಅಂತ ಹೇಳಿದ್ವಲ್ಲ, ಆ ತರ ಅವರು ಬಂದು ಮತ್ತೆ ನಮ್ಮ ಮೇಲೆ ಆಕ್ಷನ್ ತಗೊಂಡು ಎಲ್ಲಾರು ಬಂದಲ್ಲಿ ಬಡಿಯೋದು ಗಿಡಿಯೋದು ಮಾಡಿದ್ರೆ ನಮ್ಗೆ ಜವಾಬ್ದಾರಿ ಯಾರದ್ದು? ಇದು ನಾವು ಕೊಚ ಹಾ
ಅಲ್ಲ, ಈಗ ನಾವ್ ಏನ್ ಮಾಡಿದೀವಿ ಅಂತಂದ್ರೆ ಒನ್ ಒನ್ ಟೂ ಅಂತಂದು ಒಂದು ವೆಹಿಕಲ್, ಅದಕ್ಕಾಗಿ ನಾವು ಸಿಬ್ಬಂದಿನ ಅದನ್ನೆಲ್ಲ ಒದಗಿಸಿದ್ದಾರೆ. ನೀವ್ ಯಾರೂನು ನಮ್ಮ ಹತ್ರ ಏನ್ ಮಾತಾಡೋ ಅವಶ್ಯಕತೆ ಇಲ್ಲ, ನಮಗೇನ್ ಹೇಳೋದ್ ಬೇಡ.
ಹ್ಮ್
ಒನ್ ಒನ್ ಟೂ ವೆಹಿಕಲ್ ನನ್ಗೆ ಹೇಳಿದ್ರೆ ಅವ್ರು ಅಟೆಂಡ್ ಮಾಡ್ತಾರೆ, ಅಟೆಂಡ್ ಮಾಡಿ ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಡ್ತಾರೆ, ಪೊಲೀಸ್ನವ್ರು ಬಂದಲ್ಲಿ ಆಕ್ಷನ್ ತಗೊಂತಾರೆ. ನೀವು ನೀವು ಡೈರೆಕ್ಟ್ ಆಗಿ ಬಂದು ನೀವೇ ಮಾಡ್ರಿ ಅಂತ ಹಾ ಗೌಪ್ಯವಾಗಿ ಹೇಳ್ತೀವಿ.
ನಾನೀಗ ಹೇಳ್ತಾ ಇದ್ದೇನೆ ಅಂದ್ರೆ ಹಾ ಹಾ ಈಗ ನಾವು ಈಗ ಈ ಲೈವ್ ಕೊಡ್ತಾ ಇದೀವಿ, ಈ ತರ ಎಲ್ಲ ಹೇಳ್ತಾ ಇದೀವಿ, ನೋಡ್ಕೊಂತ ಇದಾರ ಅವರು. ನಾಳೆ ನೆಕ್ಸ್ಟ್ ಟಿವಿಯಲ್ಲಿ ಬರ್ತಾ ಬಾಬಾರು ಈ ತರ ಹೇಳಿದಾರ ಅಂತೇಳಿ. ಹಾ
ಯಾರ ಯಾರಿಗೂ ಬರಲ್ಲ ಅದು.
ಹಾ
ನೀವು ಲೈಕ್ ಕೊಡೋ ಅವಶ್ಯಕತೆನೂ ಇಲ್ಲ, ನೀವ್ ಹೇಳೋ ಅವಶ್ಯಕತೆನೂ ಇಲ್ಲ.
ಹಾ
ಒನ್ ಒನ್ ಟೂ ಫೋನ್ ಮಾಡಿದ್ರೆ ಸಾಕು. ಹಾ, ಬರಗಲ್ಲ.
ಹಾ ಅದಂತೀನಿ ನೋಡ್ರಿ ಸರ್. ಅದು ಇನ್ನೊಂದು ಇದಂತ ಇದ ಇದಂತೂ ಇದ ಇದಂತೂ ಸಂತೆ ಇದಂತೂ ಸಂತೆ ಬೆಲೆಯಲ್ಲಿ ನಡೀತಾ ಇದೆ ಸರ್.
ಹಾ,
ನೀವು ನೋಡಿರ್ಬಹುದು, ಬೀಟಿಂಗ್ ಬರ್ ಬಂದಾಗ ಎನಿ ಟೈಮ್ ಇರ್ತಾರ, ಟ್ವೆಂಟಿ ಫೋರ್ ಅವರ್ಸ್.
ಹೆಸರು ಹೆಸರು
ಗಾಂಜಾ ಸ್ಪೆಟ್ಟು, ಆ ಆಮೇಲೆ ಎಲ್ಲ ಆಲ್ ರೌಂಡ್ ಇರ್ತದೆ ಅಲ್ಲಿ. ಆಮೇಲೆ ರಾತ್ರಿ ಎಲ್ಲ ಮೊಬೈಲ್ ತಗೊಂಡು ಕುಂತ್ ಬಿಟ್ಟಿರ್ತಾರೆ. ಆಮೇಲೆ ಇನ್ನೊಂದು ಸಮಸ್ಯೆ, ನಮ್ಮ ಏರಿಯಾದಲ್ಲಿ, ನಮ್ಮ ಫಿಫ್ಟೀನ್ ವಾರ್ಡ್ ಏರಿಯಾ ಐತಲ್ಲ, ಅಲ್ಲಿ ಚರಂಡಿದ ಸಮಸ್ಯೆ ಇದೆ ಲೇಡೀಸಿಗೆ. ನಾವು ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟಿವಿ, ಮಾಡಿಸ್ಲಿಲ್ಲ. ಇದು ನಮ್ಮ ಚರಂಡಿ ಅಲ್ಲ, ಇದು ಟಾಯ್ಲೆಟ್ ಇಂದು ಟಾಯ್ಲೆಟ್ ಇಲ್ಲ, ಇಲ್ಲ ಅಪ್ಪು ಟಾಯ್ಲೆಟ್ ಏನೇ ಇಲ್ಲ ನಮ್ಮ ಏರಿಯಾಕ್ಕ. ನಾವು ಮುನ್ಸಿಪಾಲ್ಟಿ ಕೌನ್ಸಿಲರ್ಗೆ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ.
ಏರಿಯಾ ಯಾವ ಏರಿಯಾ ಯಾವ ಏರಿಯಾ ಯಾವ
ವಾರ್ಡ್ ನಂಬರ್ ಹೇಳ್ತಾರೆ.
ಫಿಫ್ಟೀನ್ ವಾರ್ಡ್ ಹೇಳಿದ್ನಲ್ಲ, ಫಿಫ್ಟೀನ್ ವಾರ್ಡ್, ಹದಿನೈದನೇ ವಾರ್ಡ್. ಹ್ಮ್
ಅದು ಒಂದು ಲೆಟರ್ ಕೊಡಿ ನಮಗೆ, ನಾವು ಸಂಬಂಧಪಟ್ಟ ಇಲಾಖೆ ಕಳಿಸ್ತೀವಿ.
ಹಾ
ನಮ್ಮ ಇಲಾಖೆಯಿಂದ ಹೇಳ್ತೀವಿ ನಿಮ್ಮ ಏರಿಯಾದವ್ರಿಗೆ ಎಲ್ಲರಿಗೂ.
ಓಕೆ ಓಕೆ. ಹ್ಮ್
ಹಾ
ಬೇರೆ ಇಲಾಖೆಯಿಂದ ಏನಾದ್ರು ಸಮಸ್ಯೆ ಇದ್ರಪ್ಪ ಅಂದ್ರೆ ನಮ್ಮ ಅಡ್ರೆಸ್ ಮಾಡಿಕೊಟ್ರೆ ನಾವು ಆ ಇಲಾಖೆಗೆ ಲೆಟರ್ ಕಳಿಸ್ಕೊಡ್ತೀವಿ ಅಂತ ಹೇಳಿದೀವಿ.
ಹ್ಮ್ ಹ್ಮ್ ಅದನ್ನ ಕೇಳಿದೆ ಸಾರ್ಗೆ, ಈ ಆಧಾರ್ ಕಾರ್ಡ್, ಐಡೆಂಟಿ ಕಾರ್ಡ್ ಇವನ್ನೆಲ್ಲ ನೀ ನೀವ್ ಹೆಂಗ್ ಮಾಡ್ತೀರಿ ಸರ್ ಅಂತ ನಾನು ಇದು ಕೇಳಿದೆ.
ನೋಡ್ರಿ, ನಿಮ್ದು ಪ್ರತಿ ಇಲ್ಲಿ ಅಲ್ಲ ಇವ್ರೆ, ನಾ ಹೇಳದ್ ಕೇಳ್ರಿ. ಫಸ್ಟ್ ನಿಮ್ಮ ಏರಿಯಾದಲ್ಲಿ ನೀವು ಸುಧಾರಣೆ ಆಗ್ಬೇಕು.
ಹ್ಮ್
ಇದನ್ನ ನಿರ್ಭಯವಾಗಿ ಪೊಲೀಸರೊಂದಿಗೆ ಬಂದು ನೀವು ಚರ್ಚೆ ಮಾಡಕ್ ಅವಕಾಶ ಮಾಡ್ಕೊಡ್ತಾ ಇರೋದೇ ಅದಕ್ಕೆ.
ಹಾ
ನೀವು ನಮ್ಮೊಂದಿಗೆ ಬೆರೀರಿ, ಜನಸ್ನೇಹಿ ಮಾಡ್ರಿ.
ನಾವು ಹೇಳಿದಲ್ಲ, ಸಾರ್ ಬಂದಿದ್ರು, ನೀವು ಬರ್ರಿ ಸಾರ್, ನೀವು ಬಂದ್ ನಾವೆಲ್ಲ ಸ್ಕೋಪ್ ಕೊಡ್ತೀವಿ ಅಂತ ಹೇಳಿದ್ವಿ ನಾವು.
ಇಲ್ಲಿ ಕೇಳಿ ಹೇಳ್ತೀನಿ. ಅಲ್ಲ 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 ಇಲ್ಲಿ ಕೇಳ್ರಿ, ಸ್ವಲ್ಪ ತಿಳ್ಕರಿ.
ಹಾ
ಈಗ ಪೊಲೀಸರು ಯಾರನ್ನು ಪೊಲೀಸ್ ಕರಿತಿದ್ದಿಲ್ಲ ಮೊದ್ಲು. ಈಗ ಜನಸ್ನೇಹಿ ಪೊಲೀಸರು ನಾವು ನಿಮ್ಮೊಂದಿಗೆ ಅದೀವಿ, ನೀವ್ ಏನ್ ಹೇಳ್ತಾರ ಹೇಳ್ದೆ.
ಇದೊಂದು ಒಳ್ಳೇದ ಸರ್. ಈಗ ನೀವು ಬಂದಿದ್ದಕ್ಕೆ ನಮಗೆ ಧೈರ್ಯ ಬಂತು, ಪೊಲೀಸರು ನಮ್ಮ ಮನೆ ತರ ಬಂದು ನಮಗೆ ಒಳ್ಳೇದೇ ತಿಳಿಸ್ತಾ ಇದಾರ ಅಂತೇಳಿ.
ಇದು ಈಗ ಆಗ್ತಾ ಆಗ್ತಾ ಕೇಳಿಲಿ. ಅಲ್ಲ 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 ಈ ಬಾಬಾಣ, ನಾವು ನೀವು ಮಾತಾಡ್ತಾ ಇದೀವಿ. ನೀವು ನಮ್ಮ ಹತ್ರ ಏನ್ ಸಮಸ್ಯೆ ಇದೆ ನೀವ್ ಹೇಳ್ತಾ ಇದೀರಿ, ನಮ್ಮ ಸಮಸ್ಯೆ ನಿಮ್ಗೆ ಅಂತ ಇದೀವಿ.
ಪ್ರಾರಂಭ ಇದು ಇನ್ನ ಪ್ರಾರಂಭ ಇದು.
ಇನ್ನ ಮುಂದಿನ ಹಂತದಲ್ಲಿ ಎಲ್ಲ ಅದಕ್ಕೆ ಅದೇ ಸರಿ ಆಕತ್ತೆ.
ಹಾ
ಪ್ರಾರಂಭ ಪ್ರಾರಂಭ ಇನ್ನ.
ಆಗ್ತಾ ಇದ ಯಾವ ಕೂಸು ಹುಟ್ಟಿತೆ, ಹೊಟ್ಟೆ ಒಳಗಿತ್ತು, ಹೊರ ಬಂದತೆ.
ಹಾ
ಈಗ ಅದು ಬೆಳಿಲಿ, ಬೆಳಿತಾ ಬೆಳಿತಾ ಎಲ್ಲ ಸರಿ ಆಗ್ತದ, ದೊಡ್ಡನಾಗ್ತಾನೆ, ಬುದ್ಧಿವಂತ ಆಗ್ತಾನೆ.
ಹಾ.
ಅಲ್ಲಿ ಇರ್ತಕ್ಕಂತ ನಮ್ಮ ವಾರ್ಡ್ನೊಳಗ ಬೀಟ್ ಪೊಲೀಸ್ ಎಲ್ಲರಿಗೂ ಗೊತ್ತಿರುತ್ತೆ ಯಾರನ್ನ ಕರಿಬೇಕನ್ನೋದು. ಅವ್ರು ಕರೆದ ತಕ್ಷಣನೇ ಅಲ್ಲೊಂದು ಅಲ್ಲೇ ಜಾಗದಾಗ ನೀವು ಈ ತರ ಇದನ್ ಮಾಡಿದ್ನಂದ್ರೆ ಅನುಕೂಲ ಆಗುತ್ತೆ. ಇವಾಗ ನೋಡ್ರಿ, ಅವರು ನನಗೆ ಹೇಳಿದ್ರು, ನಾನು ಬಂದೀನಿ ಇಲ್ಲಿಗೆ. ಆ ಅಮ್ಮನ್ ಕರ್ಕೊಂಡ್ ಬರಕ್ ಹೋಗ್ಯಾರ ಬೀಟ್ ಪೊಲೀಸರು, ಅವರೇ ಗಾಡಿ ಮೇಲೆ ಇಲ್ಲಿ ಇಲ್ಲಿ ಕರ್ಕೊಂಡ್ ಬಂದಾರ. ಇಲ್ಲಿ ಮಾಡೋದ್ರಲ್ಲಿಂದ ಜನರು, ನೀವು ಜನರ ಸಂಪರ್ಕ ನಿಮಗೆ ಆಗೋದಿಲ್ಲ ಅಂತ ನಮ್ಮ ಅಭಿಪ್ರಾಯ ರೀ.
ಇಲ್ಲ ಅಲ್ಲ ಅಲ್ಲ ಇದು ಇದು
ನೀವು ಏನು ಮನೆ ಮನೆಗೆ ಅಂತ ಅನ್ನಕತ್ತೀರಿ, ಮನೆ ಮನೆಗೆ ಬೇಡ ರೀ ಸರ.
ಅಲ್ಲ ಅಲ್ಲ ಸರ್, ಒಂದ್ ನಿಮಿಷ ಒಂದ್ ನಿಮಿಷ
ಸರ ನೀವು ನೀವು ಹೇಳ್ತೀನಿ, ಮನೆ ಮನೆಗೆ ಅಂತ ಹೇಳಕತ್ತೀರಲ್ಲ, ಮನೆ ಮನೆಗೆ ಒಬ್ರು ಹೋಗಕ್ಕಾಗತ್ತ ಬೀಟ್ ಪೊಲೀಸರು? ನೀವು ಮೇನ್ ಅಧಿಕಾರಿಗಳು ಹಿರಿಯರು, ನೀವು ಅಲ್ಲಿಗೆ ನಮ್ಮ ವಾಡಿಗೆ ಬಂದ್ರೆ ಅನ್ಕ ಅದೇ ಬೀಟ್ ಪೊಲೀಸರು ಎಲ್ಲಾ ಮನೆಗಳಿಗೆ ಅಡ್ಡಾಡಿ ಲಾಸ್ಟಿಗೆ ಹೆಣ್ಮಕ್ಳಿಗೆ ಯಾರ ಕರ್ಕೊಂಡ್ಬಂದು ಅಲ್ಲಿ ಕುಂದ್ರಿಸ್ತಾರ ಗುಡಿ ಹತ್ರ. ಅವಾಗ ನೀವು ಆ ಹೆಣ್ಮಕ್ಳಿಗೆ ಏನಾದ್ರೂ ನಿಮ್ಮ ಅಭಿಪ್ರಾಯ ಹೇಳಿದಾಗ ಇದು ಸಕ್ಸಸ್ ಆಗುತ್ತಾ? ಇಲ್ಲಿ ಶಾಂತಿ ಸಭೆ ನಾವು ಗಂಗಾವತಿಯಾಗ ಯಾವ್ದಾರ ಕಾರ್ಯಕ್ರಮ ಮಾಡಿದಾಗ ಇಲ್ಲಿ ಇಲ್ಲಿ ಮಾಡ್ತಿರಲ್ಲ, ಅದು ಕರೆಕ್ಟ್. ಆದ್ರೆ ಈ ಬೀಟ್ ಪೊಲೀಸಿನ ಏನು ಬೀಟ್ನೊಳಗಿರ್ತಕ್ಕಂಥ ಮನೆ ಮನೆ ಕಾರ್ಯಕ್ರಮ ನೀವು ಆದಷ್ಟು ವಾರ್ಡ್ನೊಳಗೆ ನಾಲ್ಕು ಗುಡಿ ಇರ್ತಾವ್ರಿ, ಅಲ್ಲಿ ಯಾ ಎಲ್ಲಾರ ಒಂದು ಜಾಗ ಇರ್ತೈತಿ, ನೀವು ಅಲ್ಲಿ ಬಂದು ನಮಗೆ ಎಲ್ಲ.
ಅಂತ ನಾವು ಈ ಬೀಟ್ನಲ್ಲಿ ನಮಗೆ ಆಯ್ತಾ ಆ ಸರ್ಕ್ಯುಲರ್ ಇವರು ಸಮೂಹದಲ್ಲಿ ಮುಖ್ಯಸ್ಥರನ್ನು ಮಾಡಿದರೋ ಇಲ್ಲೋ ಅನ್ನೋದನ್ನ ತಿಳ್ಕೊಳ್ಳೋ ಉದ್ದೇಶದಿಂದ ನಾವು ನಿಮ್ಮನ್ನೆಲ್ಲ ಕರೆದಿದ್ದೀವಿ ಇಲ್ಲಿಗೆ. ನಾವು ಪ್ರತಿಯೊಂದು ಮೊಹಲ್ಲಾದಲ್ಲೂ ಮೊಹಲ್ಲಾ ಸಭೆಗಳನ್ನು ಮಾಡ್ತೀವಿ. ಪ್ರತಿಯೊಂದು ಏರಿಯಾದಲ್ಲಿ ಖುದ್ದಾಮು ಇನ್ಸ್ಪೆಕ್ಟರ್ ಮತ್ತು ನಾನು ಇಬ್ರು ಬರ್ತಾ ಇದೀವಿ, ಒಂದು ಮಾಡ್ತಾ ಇದೀವಿ. ಕೆಲವೊಂದು ಸುಮಾರು ಒಂದ್ ಇಪ್ಪತ್ತರಿಂದ ಮೂವತ್ತು ಸಭೆಗಳನ್ನು ನಡೆಸಿದೀವಿ ಆಲ್ರೆಡಿ ನಾವು. ಅಲ್ಲಿ ಅಲ್ಲಿನ ಸಮಸ್ಯೆಗಳನ್ನ ಆಲಿಸಿದೀವಿ, ಈಗ ಆಲ್ರೆಡಿ ಮಾಡ್ತಾ ಇದೀವಿ, ಅದನ್ನ ಮಾಡ್ತೀವಿ. ಈಗ ನಿಮಗ್ ಕಟ್ಟಿದ್ದೇನಪ್ಪಾ ಅಂದ್ರೆ ಇವ್ರು ಮಾಡ್ಯಾರೋ ಇಲ್ಲ ಅಂತ ನಾವು ಖಾತ್ರಿ ಪಡಿಸ್ಕೊಂಡು
ಮನೆ ಮನೆ ವಿಸಿಟ್ ಕೊಟ್ರೆ ಇಲ್ಲ.
ಕೂತು ನಿಮ್ಮನ್ನೆಲ್ಲಾರು ಕರಿತೀವಿ, ಕರೆದು ನಿಮ್ಮ ಸಮಸ್ಯೆ ಆಲಿಸ್ತೀವಿ, ಅಲ್ಲಿ ಅಲ್ಲಿ ಮಾತಾಡ್ತೀವಿ, ಅಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಮುಖ್ಯರು ಕರಿತೀವಿ, ಎಲ್ಲರನ್ನೂ ಕರಿತೀವಿ, ಅಲ್ಲಿ ಕರೆದು ಮಾತಾಡ್ತೀವಿ. ಅದು ಅದೈತೆ, ಅದು ನಮ್ಮ ಮುಂದಿನ ಹಂತದಲ್ಲಿ ಮೇಲಿಂದ ನಮಗೆ ಡೈರೆಕ್ಷನ್ ಅದನ್ನ ಮಾಡ್ತಾ ಇದೀವಿ ಅಷ್ಟೇ.
ಕಟ್ ಕಟ್ ಓಕೆ ಸರ್.
ಸ್ಟಾರ್ಟಿಂಗ್ ಎಲ್ಲಾರು ಮಾಡಿದಾರೆ, ಬಟ್ ನಾವೇ ಲಾಸ್ಟ್ ಮಾಡ್ತಾ ಇದೀವಿ ಇಷ್ಟೇ. ಮಾಡ್ತೀವಿ.
ಅಲ್ಲ, ಪ್ರಾರಂಭ ಪ್ರಾರಂಭ.
ಈಗ ಮಾನ್ಯ ಗೃಹ ಮಂತ್ರಿಗಳು ಕರ್ನಾಟಕ ಸರ್ಕಾರದವರ ಆದೇಶದಂತೆ ಪೊಲೀಸ್ ಇಲಾಖೆ ವತಿಯಿಂದ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮ ಮನೆ ಮನೆಗೆ ಪೊಲೀಸ್ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಆ ರೀತಿ ನಾವು ಗಂಗಾವತಿ ನಗರದಲ್ಲಿರ್ತಕ್ಕಂಥ ಸುಮಾರು ಐವತ್ತೈದು ಬೀಟ್ಗಳಲ್ಲಿ ಸಿಬ್ಬಂದಿಯವರನ್ನು ನೇಮಕ ಮಾಡಿ ಮನೆ ಮನೆಗೆ ಪೊಲೀಸು ಸುಮಾರು ಐವತ್ತು ಮನೆಗಳಿಗೆ ಒಂದು ಸಮೂಹದಂತೆ ನಾವು ಈಗ ಸಮೂಹ ಮಾಡಿ ಸಮೂಹ ಮುಖ್ಯಸ್ಥರು ಅಂತಂದು ಆಯ್ಕೆ ಮಾಡಿ ಆ ಅವರ ಒಂದು ಸಭೆಯನ್ನು ಮಾಡಬೇಕು ಅಂತ ಇವತ್ತಿತ್ತು. ಅದಕ್ಕೋಸ್ಕರವಾಗಿ ನಾವು ಇವತ್ತು ಎಲ್ಲಾ ಸಮೂಹಗಳ ಮುಖ್ಯಸ್ಥರನ್ನ ಕರೆದು ಗಂಗಾವತಿ ನಗರ ಠಾಣೆಯಲ್ಲಿ ಒಂದು ಸಮೂಹದ ಮುಖ್ಯಸ್ಥರ ಸಭೆಯನ್ನ ಹಮ್ಮಿಕೊಂಡಿದ್ವಿ. ಅವರು ಕೆಲವೊಂದು ಸಲಹೆ ಸೂಚನೆಗಳನ್ನ ನಮಗೆ ಕೊಟ್ಟರು. ಕೆಲವೊಂದು ಇದು ಏರಿಯಾಗಳಲ್ಲಿ ನಡೀತಕ್ಕಂಥ ಚಟುವಟಿಕೆಗಳ ಬಗ್ಗೆ ಮಾಹಿತಿಯನ್ನು ಸಹ ಕೊಟ್ಟರು. ಆ ಮಾಹಿತಿಯನ್ನ ಅನುಗುಣವಾಗಿ ನಾವು ಸಹ ಈ ನಮ್ಮ ಪೊಲೀಸ್ ಇಲಾಖೆಯಿಂದ ಒನ್ ಒನ್ ಟೂ ವಾಹನವನ್ನ ಈ ಇಪ್ಪತ್ತು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕರ್ತವ್ಯ ನಿರ್ವಹಿಸಲು ನಿಯೋಜನೆ ಮಾಡಿರ್ತೀವಿ. ನಿಮಗೆ ಯಾರಿಗೂ ಭಯ ಇಲ್ಲದೆ ನಿರ್ಭಯವಾಗಿ ಅವರಿಗೆ ಫೋನ್ ಮಾಡ್ಬೋದು. ಅವರು ಗೌಪ್ಯವಾಗಿ ಮಾಹಿತಿಯನ್ನು ನೀಡ್ತಾರೆ. ನಾವು ಸಹ ನಮ್ಮನ್ನ ಇಲ್ಲ ನಮ್ಮ ಬೀಟ್ ಪೊಲೀಸ್ ಸಿಬ್ಬಂದಿಯವರಿಗೂ ಸಹ ಮಾಹಿತಿಯನ್ನ ಕೊಟ್ಟಲ್ಲಿ ಅವ್ರನ್ನು ಸಹ ಕೂಡಲೇ ಕ್ರಮ ತಗೊಂತಾರೆ. ಯಾರೇ ಹೇಳಿದಂತ ವ್ಯಕ್ತಿಯ ಹೆಸರನ್ನು ನಾವು ಪ್ರಚಾರ ಪಡೋದಿಲ್ಲ, ಹೊರಗಡೆ ಬಿಡೋದಿಲ್ಲ, ಗೌಪ್ಯವಾಗಿ ಇಡ್ತೀವಿ ಅಂತ ತಿಳಿಸಿ ಹೇಳಿದೀವಿ. ಆ ರೀತಿ ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವೊಂದು ಆ ವ್ಯವಸ್ಥಿತವಾದ ಕಾರ್ಯಕ್ರಮವನ್ನು ಮಾಡಿ ನಗರವನ್ನ ಶಾಂತಿ ಮತ್ತು ಸುವ್ಯವಸ್ಥಿತವಾಗಿ ಇರುವಂತೆ ನೋಡಿಕೊಂಡು ಹೋಗಲು ಪೊಲೀಸ್ ಇಲಾಖೆಯು ಶ್ರಮವಹಿಸಿ ಮಾಡ್ತದೆ ಅಂತಂದು ಈ ಮೂಲಕ ಹೇಳ್ತೀನಿ. ಸಮಯದಲ್ಲಿ ಈ ಒಂದು ಮನೆ ಮನೆಗೆ ಪೊಲೀಸ್ ಸಮೂಹ ಮುಖ್ಯಸ್ಥರ ಸಭೆಯಲ್ಲಿ ನಮ್ಮ ಠಾಣೆಯ ಎಸ್ ಐ ಅವರಾದ ಅತಿಕ್ ಅಹಮದ್ ಮತ್ತು ನಮ್ಮ ಶೇಖರಯ್ಯ ಸ್ವಾಮಿ ಮತ್ತು ಸಿಬ್ಬಂದಿಯವರಾದ ಮಿಯಂ ದಾದಾ ಮತ್ತು ವಿಶ್ವನಾಥ ಇವರೆಲ್ಲರೂ ಭಾಗವಹಿಸಿದ್ರು. ನಾನು ಸಹ ಈ ಒಂದು ಸಭೆಯ ನೇತೃತ್ವವನ್ನು ವಹಿಸಿಕೊಂಡು ಒಂದಂತ ಸಾರ್ವಜನಿಕರಿಗೆ ತನ್ನ ಸಾಧ್ಯವಾದಷ್ಟು ಮಾಹಿತಿಯನ್ನ ನೀಡಿದ್ದೀನಿ. ಮುಂದಿನ ಹಂತದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತೀನಿ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.